ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಪ್ರತಿ ವರ್ಷ ಕೇಂದ್ರ ಸರ್ಕಾರವು ಪಿ ಎಂ ಕಿಸಾನ್ ಯೋಜನೆಯಡಿ ಪ್ರತಿ ಅರ್ಹ ರೈತರಿಗೆ ಸಹಾಯಧನವಾಗಿ ಆರು ಸಾವಿರ ರೂಪಾಯಿನ ನೀಡ್ತಾ ಇದೆ. ಈ ಹಣವನ್ನು ಒಮ್ಮೆ ನೀಡಲಾಗುವುದಿಲ್ಲ, ಬದಲಾಗಿ ಮೂರು ಹಂತಗಳಲ್ಲಿ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಜಮಾ ಮಾಡ್ತಾರೆ. ಈ ಒಂದು ಯೋಜನೆಯಲ್ಲಿ ರೈತರಿಗೆ ನೇರವಾಗಿ ಹಣ ಖಾತೆಗೆ ಸೇರುವುದರಿಂದ ಯಾವುದೇ ಮಧ್ಯವರ್ತಿಗಳ ಹಾವಳಿ ಇರುವುದಿಲ್ಲ. ಬಿತ್ತನೆ ಬೀಜಗಳು ಮತ್ತು ಕೀಟನಾಶಕಗಳನ್ನು ಖರೀದಿಸಿ ಉತ್ತಮ ಬೆಳೆಗಳನ್ನು ಪಡೆದುಕೊಳ್ಳುವುದಕ್ಕೆ ಪ್ರತಿ ನಾಲ್ಕು ತಿಂಗಳಿಗೆ ತಲಾ ಎರಡು ಸಾವಿರ ರೂಪಾಯಿನ ನೀಡಲಾಗುತ್ತೆ. ಜುಲೈನಲ್ಲಿ ರೈತರಿಗೆ ಹದಿನೇಳನೇ ಕಂತು ಹಣ ಬಂದಿತ್ತು. ಇದೀಗ ಹದಿನೆಂಟನೇ ಕಂತು ಯಾವಾಗ ರೈತರ ಖಾತೆಗೆ ಜಮಾ ಮಾಡಬೇಕಂತ ಕೇಂದ್ರ ಸರ್ಕಾರ ನಿರ್ಧರಿಸಿದೆ. ಪಿ ಎಂ ಕಿಸಾನ್ ಹದಿನೆಂಟನೇ ಕಂತಿನ ಹಣ ಎರಡು ಸಾವಿರ ರೂಪಾಯಿನ ರೈತರು ಹಣ ಬರುವುದನ್ನೇ ಕಾತುರದಿಂದ ಕಾಯ್ತಾ ಇದ್ದಾರೆ. ಅವರು ಜುಲೈಯಿಂದ ಈ ಹಣಕ್ಕಾಗಿ ಕಾಯ್ತಾ ಇದ್ದಾರೆ. ಯಾಕಂದರೆ ಕೇಂದ್ರ ಸರ್ಕಾರವು ನಾಲ್ಕು ತಿಂಗಳಿಗೊಮ್ಮೆ ಹಣನ ಬಿಡುಗಡೆ ಮಾಡುತ್ತೆ. ಇದು ಹದಿನೇಳನೇ ಹಂತದ ನಂತರ ನಾಲ್ಕು ತಿಂಗಳ ಅಂತರವನ್ನು ತೆಗೆದುಕೊಳ್ತಿದೆ. ಈ ಒಂದು ಪಿ ಎಂ ಕಿಸಾನ್ ಯೋಜನೆಯ ಹದಿನೆಂಟನೇ ಕಂತಿನ ಹಣವನ್ನು ಕೇಂದ್ರ ಸರ್ಕಾರವು ಅಕ್ಟೋಬರ್ ಐದರಂದು ಬಿಡುಗಡೆ ಮಾಡಲಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರೇ ರೈತರ ಖಾತೆಗೆ ವರ್ಚುವಲ್ ಟ್ರಾನ್ಸ್ಫರ್ ಮೂಲಕ ತಲಾ ಎರಡು ಸಾವಿರ ರೂಪಾಯಿಗಳನ್ನು ಹಾಕಲಿದ್ದಾರೆ. ಇದರಿಂದ ರೈತರು ಆ ಹಣದಿಂದ ತಕ್ಷಣಕ್ಕೆ ಅವರ ಒಂದು ಅಗತ್ಯ ವಸ್ತುಗಳನ್ನು ಖರೀದಿಸಬಹುದಾಗಿದೆ. ಅಕ್ಟೋಬರ್ ಅಂತ್ಯದಲ್ಲಿ ಹಣವನ್ನು ನೀಡಲಾಗುವುದು ಎಂಬ ವದಂತಿಗಳು ಇತ್ತು. ಆದರೆ ಕೆಲವು ರಾಜ್ಯಗಳಲ್ಲಿ ಅಕ್ಟೋಬರ್ನಲ್ಲಿ ಬೆಳೆಗಳನ್ನು ಬಿತ್ತನೆ ಮಾಡಲಾಗ್ತಿದೆ. ಇದಲ್ಲದೆ ಅಕ್ಟೋಬರ್ನಲ್ಲಿ ದಸರಾ ಹಬ್ಬ ಸಹ ಬರ್ತಾ ಇದೆ. ಅದರ ನಂತರ ದೀಪಾವಳಿ ಸಹ ಇರುತ್ತೆ. ಇದರಿಂದ ಕೇಂದ್ರ ಸರ್ಕಾರವು ಮುಂಚಿತವಾಗಿ ಹಣವನ್ನು ನೀಡಲು ಸಿದ್ಧವಾಗಿದೆ. ಆದ್ದರಿಂದ ರೈತರು ಹಬ್ಬಗಳನ್ನು ಆಚರಿಸಲು ನೆರವಾಗಲಿ ಎಂದು ಕೇಂದ್ರ ಸರ್ಕಾರವು ಆಶಿಸ್ತಾ ಇದೆ. ಆದರೆ ಈ ಎಲ್ಲ ಒಂದು ಹಣವನ್ನು ಪಡ್ಕೋಬೇಕಂದ್ರೆ ಎಲ್ಲ ರೈತರು ಏನು ಮಾಡಬೇಕು ಅಂದರೆ ತಮ್ಮ ಆಧಾರ್ ಸಂಖ್ಯೆಯನ್ನು ತಮ್ಮ ಬ್ಯಾಂಕ್ ಖಾತೆಗೆ ಲಿಂಕ್ ಮಾಡಬೇಕು. ಆ ಮೂಲಕ ಇ ಕೆ ವೈ ಸಿ ಕೂಡ ಪೂರ್ಣಗೊಳಿಸಬೇಕು. ಇ ಕೆ ವೈ ಸಿನಲ್ಲಿ ಸಮಸ್ಯೆ ಇದ್ದರೆ ರೈತರು ಬೇಗ ಹೋಗಿ ಬ್ಯಾಂಕಿನಲ್ಲಿ ಪರಿಶೀಲನೆ ಮಾಡಿಕೊಳ್ಬೇಕು. ಇಲ್ಲವಾದಲ್ಲಿ ನಿಮಗೆ ಹದಿನೆಂಟನೇ ಕಂತಿನ ಹಣ ಜಮಾ ಆಗೋದಿಲ್ಲ. ಒಂಬತ್ತು ಕೋಟಿಗೂ ಹೆಚ್ಚಿನ ರೈತರು ಪಿ ಎಂ ಕಿಸಾನ್ ಯೋಜನೆಯ ಲಾಭ ಪಡ್ಕೊಳ್ತಿದ್ದಾರೆ. ಈ ಸೇವೆಯ ಲಾಭ ಪಡೆದುಕೊಳ್ಳ ಬಯಸುವ ರೈತರು ಮೊದಲಿಗೆ P M Kisan dot government dot ಇನ್ನಲ್ಲಿ ಫಾರ್ಮರ್ ಕಾರ್ನರ್ಗೆ ಹೋಗಿ ಹೊಸ ರೈತರ ನೋಂದಣಿ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಆಧಾರ್ ಸಂಖ್ಯೆಯನ್ನು ರಿಜಿಸ್ಟರ್ ಮಾಡಿ ನಂತರ ಬರುವ ಒಂದು ಕ್ಯಾಪ್ಚಾವನ್ನು ಫಿಲ್ ಮಾಡಬೇಕಾಗುತ್ತೆ. ಅಗತ್ಯ ಮಾಹಿತಿಯನ್ನು ನೀವು ಎಲ್ಲ ಫಿಲ್ ಮಾಡಿ ಎಸ್ ಅಂತ ನೀವು ಕ್ಲಿಕ್ ಮಾಡಿದರೆ ಈ ಒಂದು ಯೋಜನೆಯ ಫಲಾನುಭವ ಹೊಸ ರೈತರು ಸಹ ಪಡ್ಕೋಬೋದಾಗಿದೆ. ಇದಿಷ್ಟು ಪಿ ಎಂ ಕಿಸಾನ್ ಯೋಜನೆ ಹದಿನೆಂಟನೇ ಕಂತಿನ ಬಗ್ಗೆ ಬಂದಿರುವ ಒಂದಷ್ಟು ಲೇಟೆಸ್ಟ್ ಅಪ್ಡೇಟ್. ಇದೇ ರೀತಿಯ ಯಾವುದೇ ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿಗಾಗಿ, ಡೈಲಿ ನ್ಯೂಸ್ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.